ಕೋಲಾರದಲ್ಲಿ ಚುನಾವಣಾ ಕಾವಿನ ಜೊತೆಗೆ ಬಿಸಿಲಿನ ಕಾವು ಸಹ ಜೋರಾಗಿತ್ತು. ಮತದಾನ ಮುಗಿದು ಚುನಾವಣಾ ಕಾವು ಸ್ವಲ್ಪ ಕಮ್ಮಿಯಾಗಿ ಅಭ್ಯರ್ಥಿಗಳು, ಪಕ್ಷದ ಕಾರ್ಯಕರ್ತರು ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿದ್ದಾರೆ. ಬಿಸಿಲಿನ ಕಾವಿನಿಂದ ಬೆಂಕಿಯಾಗಿದ್ದ ಭೂಮಿಗೆ ವರುಣನ ಕೃಪೆಯಿಂದ ಮಳೆ ಬಿದ್ದು ಭೂಮಿ ತಂಪಾಗಿದೆ. ಆದರೆ ಇದೇ ಮಳೆ ರೈತರ ಹೊಟ್ಟೆಗೆ ತಣ್ಣೀರ ಬಟ್ಟೆಯಾಗಿದೆ. ಕರ್ನಾಟಕದ ಮಾವಿನ ತವರಾಗಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಜನರ ಪ್ರಮುಖ ಜೀವನಾಧಾರ ಮಾವು. ಸುಮಾರು ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯಲಾಗುತ್ತೆ. ಆದರೆ ಈ ಬಾರಿ ಆರಂಭದಲ್ಲೇ ಮಾವು ರೈತರ ಕಣ್ಣಲ್ಲಿ ನೀರು ತರಿಸಿದೆ. ಮಳೆಯ ಅಬ್ಬರಕ್ಕೆ ಮಾವೆಲ್ಲ ನೆಲಕ್ಕೆ ಉರುಳಿವೆ. ಮರದಲ್ಲಿ ಅಲ್ಲೊಂದು ಇಲ್ಲೊಂದು ಮಾವು ಬೇಸರವಾಗಿರುವ ರೈತರು ಇದೆಲ್ಲ ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ. ಕಳೆದ ಎರಡು ಮೂರು ದಿನಗಳಿಂದ ಸುರಿದ ಆಲಿಕಲ್ಲು ಸಹಿತ ಗಾಳಿಗೆ ಮಾವಿನ ಮರದಲ್ಲಿದ್ದ ಕಾಯಿಗಳೆಲ್ಲ ನೆಲಕ್ಕುದುರಿ ಮರಗಳೆಲ್ಲ ಖಾಲಿ ಖಾಲಿಯಾಗಿದೆ. ಬಿದ್ದ ಕಾಯಿಗಳನ್ನ ಮಾರುಕಟ್ಟೆಗೂ ಹಾಕಲಾಗದೆ ಇತ್ತ ಬಿಸಾಡಲು ಆಗದೆ ರೈತರು ಕಂಗಾಲಾಗಿದ್ದಾರೆ. ಹೋದ ವರ್ಷ ಒಳ್ಳೆಯ ಫಸಲು ಕಂಡರೂ ಬೆಲೆ ಬಂದಿರಲಿಲ್ಲ. ಈ ಬಾರಿ ಒಳ್ಳೆಯ ಫಸಲಿನ ನಿರೀಕ್ಷೆಯಲ್ಲಿದ್ರು. ಆದ್ರೆ ಬಿರುಗಾಳಿಯ ಮಳೆ ಅವರ ನಿರೀಕ್ಷೆಗಳನ್ನೆಲ್ಲ ಹುಸಿಯಾಗಿಸಿದೆ. ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಪಲ್ಲಿ, ಯಲ್ದೂರು, ಲಕ್ಷ್ಮೀಪುರ ಈ ಭಾಗದಲ್ಲೆಲ್ಲ ಫಸಲೆಲ್ಲ ನೆಲಕಚ್ಚಿದೆ.
ಸರ್, ಈ ಸರಿ ಮ್ಯಾಂಗೋಗೆ ತುಂಬ ಲಾಸ್ ಬಂದಿದೆ. ನಮ್ಮ ಇಡೀ ವರ್ಲ್ಡ್ನಲ್ಲಿ ನಾವು ಶ್ರೀನಿವಾಸ ಈಗ ಈ ಏರಿಯಾ ಬಂದು ವರ್ಲ್ಡ್ ಫೇಮಸ್ ಅಂತ ಬೋರ್ಡ್ಗಳು ಹಾಕಿದ್ದಾರೆ. ಮ್ಯಾಂಗೋದಿಂದ ನೂರಕ್ಕೆ ನೂರು ನೂರಕ್ಕೆ ತೊಂಬತ್ತು ಭಾಗ ಬದುಕ್ತಾ ಇರ್ತಾರೆ ನಮ್ಮ ರೈತರು. ನಾವು ಮ್ಯಾಂಗೋ ನಂಬ್ಕೊಂಡೆ ಈಗ ಸಾಲ ಬಾಲ ಮಾಡಿ ಮಕ್ಕಳು ಓದಿಸ್ಬೇಕು, ಮ ಮಕ್ಕಳಿಗೆ ಮದುವೆ ಮಾಡಬೇಕು. ನಮಗೆ ತಿನ್ನೋ ಊಟಕ್ಕೆ ಕಷ್ಟ ಆಗಿದೆ ಸರ್ ನಮ್ಮ ರೈತರಿಗೆ. ಇದು ದಯವಿಟ್ಟು ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾ ಅಧ ಅದೇ ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ ಗಮನ ಕೊಟ್ಟು ನಮ್ಮ ರೈತರಿಗೆ ಏನಾದರೂ ಒಂದು ಪರಿಹಾರ ಕೊಟ್ಟರೆ ನಮ್ಮ ರೈತ ಉಳಿತಾನೆ ಸರ್. ಈಗ ಬಿರುಗಾಳಿ ಬಂದು ಬಿದ್ದೋಗಿದೆ, ಮೂವತ್ತು ಪರ್ಸೆಂಟ್ನಲ್ಲಿ ಬಿರು ಇಪ್ಪತ್ತು ಪರ್ಸೆಂಟ್ ಬಿದ್ದೋಗಿದೆ. ಇನ್ನೇನು ಟೆನ್ ಪರ್ಸೆಂಟ್ ಮ್ಯಾಂಗೋ ನಂಬ್ಕೊಂಡು ಏನಿದೆ? ಮಳೆ ಇಲ್ಲದೆ ಬೇಸಿಗೆ ಕಂಪ್ಲೀಟ್ ಬೆಲೆ ಬಂದಿಲ್ಲ. ಕಾಯಿ ಒಂದು ಕೆ ಜಿ ಬರೋದು ಈಗ ಕನಿ ಕಾಲು ಕೆ ಜಿ ನಲ್ವತ್ತು ಐವತ್ತು ಗ್ರಾಮ್ ಬರ್ತಾ ಇದೆ ಒಂದು ಕಾಯಿ. ಅದಕ್ಕೆ ತೇವಾಂಶ ಕಡಿಮೆ ಆಗಿದೆ, ಮಳೆ ಇಲ್ಲ. ಆದ್ದರಿಂದ ನಮ್ಮ ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಆಗಲಿ, ನಮ್ಮ ತಾಲೂಕಿನ ಶಾಸಕರಾಗಲಿ ನಮ್ಮ ರೈತರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ನಮ್ಮ ಮನವಿ ಮಾಡ್ಕೊಳ್ತೀನಿ.
ಇನ್ನು ಎರಡು ಮೂರು ದಿನದಿಂದ ಸುರಿದ ಮಳೆಗಿಂತ ಆಲಿಕಲ್ಲು ಹಾಗೂ ಬಿರುಗಾಳಿಯ ಅಬ್ಬರಕ್ಕೆ ಫಸಲಿಗೆ ಬಂದಿದ್ದ ಟೊಮ್ಯಾಟೊ ಗಿಡದಲ್ಲೇ ಆಲಿಕಲ್ಲಿನ ಏಟಿಗೆ ಒಡೆದು ಹೋಗಿದೆ. ಸಾವಿರಾರು ಎಕರೆಯಲ್ಲಿನ ಮಾವಿನಕಾಯಿಗಳು ನೆಲಕ್ಕೆ ಉರುಳಿವೆ. ಟೊಮ್ಯಾಟೊ ಹಣ್ಣು ಕಾಯಿಗಳೆಲ್ಲ ಸಂಪೂರ್ಣವಾಗಿ ಹಾಳಾಗಿವೆ. ಈ ಬರಗಾಲದಲ್ಲಿದ್ದ ಅಲ್ಪ ಸ್ವಲ್ಪ ನೀರಿನಲ್ಲೇ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲಾಭದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ರಾತ್ರೋರಾತ್ರಿ ವರುಣದೇವ ಆಘಾತವನ್ನುಂಟು ಮಾಡಿದ್ದಾನೆ. ಇನ್ನು ಕಳೆದ ವರ್ಷ ಮಾವಿಗೆ ಸರಿಯಾದ ಬೆಲೆ ಸಿಗದೆ ರೈತರು ಕಂಗಾಲಾಗಿ ಹೋಗಿದ್ರು.
ಆದ್ರೆ ಈ ಬಾರಿ ಕಳೆದ ವರ್ಷಕ್ಕಿಂತ ಫಸಲು ಕೊಂಚ ಕಡಿಮೆ ಇತ್ತು. ಹಾಗಾಗಿ ಇಲ್ಲಿನ ರೈತರು ಹಾಗೂ ವ್ಯಾಪಾರಸ್ಥರು ಸಾಲ ಮಾಡಿ ಮಾವಿಗೆ ಕೀಟಬಾಧೆ, ರೋಗ ರುಜಿನಗಳು ಬರದಂತೆ ಔಷಧಿ ಸಿಂಪಡಿಸಿ ತುಂಬಾ ಕಾಳಜಿ ವಹಿಸಿದ್ರು. ಆದ್ರೆ ಬಿರುಗಾಳಿ, ಆಲಿಕಲ್ಲಿನ ಮಳೆ ರೈತರ ಹತ್ತಾರು ನಿರೀಕ್ಷೆಗಳಿಗೆ ತಣ್ಣೀರೆರಚಿ ರೈತರನ್ನ ಸಾಲದ ಕೂಪಕ್ಕೆ ತಳ್ಳಿದೆ. ಇನ್ನು ಜಿಲ್ಲಾಡಳಿತ ರೈತರ ಕಷ್ಟಕ್ಕೆ ಸ್ಪಂದಿಸಿ ಬೆಳೆ ನಾಶದ ಪರಿಹಾರ ನೀಡಬೇಕೆಂಬುದು ರೈತರ ಒತ್ತಾಯ.
ಏನು ಮಾವಿನ ಮಡಿಲಿಗೆ ಇಡೀ ವಿಶ್ವಕ್ಕೆ ಮಾವು ಸರಬರಾಜು ಮಾಡುವ ಮಾವಿನ ನಗರವೇ ಅಂತ ಪ್ರಸಿದ್ಧಿಯಾಗಿರುವ Kolara ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಬೆಳೆಗಾರರು ಇವತ್ತು ಸಂಕಷ್ಟದಲ್ಲಿದೆ. ಸತತವಾಗಿ ಹದಿನೈದು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗಿದ್ದು, ಹೋದ ವರ್ಷ ಕೂಡ ಸರ್ಕಾರ ಬರಗಾ ಬರಪೀಡಿತ Kolara ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿದರು. ಆದರೆ ಹೋದ ವರ್ಷ ಮಾವಿನ ಏನು ಅವಕ ಹೆಚ್ಚಾಗಿರುವ ಕಾರಣ ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಸಿಗದೆ ರೈತರು ತೋಟಗಳಲ್ಲೇ ಬಿಟ್ಟು ಅದನ್ನು ಕಿತ್ಕೊಂಡು ಹೋಗಿ ರೋಡ್ಗಳಲ್ಲಿ ಸುರಿದು ಪ್ರತಿಭಟನೆ ಮಾಡಿದ ಪ್ರತಿಭಟನೆ ಬಿಸಿ ತಟ್ಟಿದ ಮಾನ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏನೋ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮಾವು ಬೆಳೆಗಾರರ ಸಂಕಟಕ್ಕೆ ಸ್ಪಂದಿಸಿದರು. ಆದರೆ ಅವರು ಘೋಷಣೆ ಮಾಡುವ ಬೆಂಬಲ ಬೆಲೆ ಇದುವರೆಗೂ ರೈತರ ಖಾತೆಗೆ ಸಲ್ಲಿಲ್ಲ. ಆದರೆ ಈ ವರ್ಷವನ್ನು ಸಹ ಭೀಕರವಾದ ಬರಗಾಲಕ್ಕೆ ತುತ್ತಾಗಿರುವ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಏನು ಫಸಲನ್ನು ಉಳಿಸಿಕೊಳ್ಳಲು ರೈತರು ಹರಸಾಹಸ ಪಡ್ತಾ ಇದ್ದಾರೆ. ಯಾಕಂದರೆ ಬೇಸಿಗೆಯಲ್ಲಿ ನಲವತ್ತರಿಂದ ನಲವತ್ತೈದು ಡಿಗ್ರಿಯಷ್ಟು ಏನು ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಮಾವಿನ ಹೂವು ಮತ್ತು ಕಾಯಿ ಸಂಪೂರ್ಣವಾಗಿ ಉದುರ್ತಾ ಇದೆ. ಅದನ್ನು ಉಳಿಸಿಕೊಳ್ಳಲು ಖಾಸಗಿ ಟ್ಯಾಂಕರ್ನ ಮರುವಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀರು ಉಣಿಸಿದರು. ಇತ್ತೀಚೆಗೆ ಎರಡು ದಿನಗಳಿಂದ ಸುರಿಯುತ್ತಿರುವ ಆಲಿಕಲ್ಲು ಮತ್ತು ಏನು ಬಿರುಗಾಳಿಗೆ ಸಂಪೂರ್ಣವಾಗಿ ಕಾಯಿ ಉದುರ್ತಾ ಇದೆ. ಆ ಉದುರಿದ ಕಾಯಿ ಮಾರ್ಕೆಟ್ ತಗೊಂಡು ಐವತ್ತು ರೂಪಾಯಿಂದ ನೂರು ರೂಪಾಯಿ ಕೇಳ್ತಾ ಇದ್ದಾರೆ. ಏನು ಕೆ ಜಿ ಒಂದು ರೂಪಾಯಿಂದ ಎರಡು ರೂಪಾಯಿ ಕೇಳ್ತಾ ಇದ್ದಾರೆ. ಮಾರುಕಟ್ಟೆಯಲ್ಲೂ ಅದಕ್ಕೆ ಉತ್ತಮವಾದ ಬೆಲೆ ಇಲ್ಲ. ಅದರಿಂದ ಸಾಲ ಸೋಲ ಮಾಡಿ ಇವತ್ತು ಸಂಕಷ್ಟಕ್ಕೀಡಾಗುವ ಮಾವು ಬೆಳೆಗಾರರ ರಕ್ಷಣೆ ಮಾಡಲು ಜಿಲ್ಲಾಡಳಿತ ಮತ್ತು ಸರ್ಕಾರ ಕೂಡಲೇ ವಿದರ್ಭ ಪ್ಯಾಕೇಜಲ್ಲಿ ನೀಡಿ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಿ ಸಂಕಷ್ಟದಲ್ಲಿರುವ ಮಾವು ಬೆಳೆಗಾರರ ರಕ್ಷಣೆಗೆ ಧಾವಿಸಬೇಕಂತೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ಒಟ್ಟಾರೆ ಮಾವಿನ ಕಣಜ ಎಂಬ ಖ್ಯಾತಿ ಗಳಿಸಿರುವ ಶ್ರೀನಿವಾಸಪುರ ಜಿಲ್ಲೆಯ ರೈತರು ವರ್ಷಕ್ಕೊಂದು ಫಸಲಲ್ಲಿ ಹರ್ಷದ ಬದುಕು ಕಟ್ಟಿಕೊಳ್ಳುವ ಜನ. ಆದ್ರೆ ಪ್ರಕೃತಿಗೂ ಅವರ ಮೇಲೆ ಅದೇನು ಕೋಪವೋ ಏನೋ, ದಿಢೀರಂತ ಸುರಿದ ಮಳೆಗಾಳಿ ಅವರ ಹತ್ತಾರು ಕನಸನ್ನ ಮಣ್ಣು ಪಾಲು ಮಾಡಿದೆ. ಹೀಗೆ ಕಂಗಾಲಾಗಿರುವವರಿಗೆ ಸರ್ಕಾರ ನೆರವು ನೀಡಬೇಕೆನ್ನುವುದು ರೈತರ ಮನವಿ.